ಓಂ ಶರವಣ ಭವಾಯ ನಮಃ. ನಮಸ್ಕಾರ ವೀಕ್ಷಕರೇ, RAASHIVISHESHA YouTube ಚಾನಲ್ಗೆ ಸ್ವಾಗತ. ನಾವು ಇವತ್ತು ಒಂದು ವಿಭಿನ್ನವಾಗಿರುವಂಥ ಒಂದು ವಿಚಾರದ ಬಗ್ಗೆ ತಿಳ್ಕೊಳ್ಳೋಣ. ಅದಕ್ಕಿಂತ ಮುಂಚೆ ನೀವೇನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಅಂದರೆ ದಯವಿಟ್ಟು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಏಕೆ ಅಂದರೆ ಮುಂದೆ ಬರೋ ದಿನಗಳಲ್ಲಿ ಇನ್ನೂ ಒಳ್ಳೆಯ ಒಳ್ಳೆಯ ವಿಚಾರದ ಬಗ್ಗೆ ತಿಳಿಸ್ಕೊಡ್ತೇನೆ. ನಾವು ಇವತ್ತಿನ ಎಪಿಸೋಡ್ನಲ್ಲಿ ಎಲ್ಲರಿಗೂ ತಕ್ಷಣವಾಗಿ ಗಮನ ಸೆಳೆಯುವ ವಿಷಯದ ಬಗ್ಗೆ ಮಾತಾಡೋಣ. ಅದು ಯಾವ ರಾಶಿಯವರಿಗೆ ಸಡನ್ ಶ್ರೀಮಂತರಾಗೋ ಅವಕಾಶ ಜಾಸ್ತಿ ಅಂತ. ಅದು ಅಷ್ಟೆಲ್ಲ ಸುಲಭ ಅಲ್ಲದೇ ಇದ್ದರೂ ಕೆಲವು ನಕ್ಷತ್ರಗಳು, ಗ್ರಹಗಳು ಮತ್ತು ನಿಮ್ಮ ಜಾತಕದಲ್ಲಿರುವ ಒಂದೆರಡು ಶಕ್ತಿಶಾಲಿ ಯೋಗಗಳು ಇದನ್ನು ಸಾಧ್ಯವನ್ನಾಗಿಸಬಹುದು. ಇವಾಗ ಅದು ಯಾವ ಯಾವ ರಾಶಿಗೆ ಸಡನ್ ಶ್ರೀಮಂತಿಕೆ ದೊರೆಯೋ ಸಾಧ್ಯತೆ ಇದೆ ಅಂತ ನೋಡ್ಕೊಂಬರೋಣ. ಮೊದಲನೆಯ ರಾಶಿ ಮಕರ ರಾಶಿ. ಶನಿ ಇದರ ಅಧಿಪತಿ ಗ್ರಹ ಆಗಿರುತ್ತೆ. ಶನಿ ನಿತ್ಯ ಕರ್ಮವನ್ನು ಪ್ರತಿಫಲಿಸುವ ಗಂಭೀರ ಗ್ರಹ ಆಗಿರುತ್ತೆ. ಮಕರ ರಾಶಿಯವರು ಮೊದಲಿಗೆ ಶ್ರಮಿಸಿ ನಂತರ ಪ್ರತಿಫಲ ಪಡೆಯುವವರಾಗಿರ್ತಾರೆ. ಆದರೆ ಒಂದು ಬಾರಿ ಶನಿ ಅವರ ಮೇಲೆ ಕೃಪೆ ತೋರಿಸಿದ್ರೆ, ಶನಿ ಮಹಾದಶ ಅಥವಾ ಅರ್ಧಾಷ್ಟಮ ಶನಿ ಸಮಯದಲ್ಲಿ ಅವರು ಸಡನ್ ಆರ್ಥಿಕತೆ ನೋಡಬಹುದು. ಶನಿ ಎರಡನೆಯ, ಒಂಬತ್ತನೆಯ ಅಥವಾ 11ನೆಯ ಭಾಗದಲ್ಲಿದ್ದರೆ ಆ ಸಮಯದಲ್ಲಿ ಲಾಭದಾಯಕ ಕಾರ್ಯಗಳು, ಉದ್ಯಮದಲ್ಲಿ ಪ್ರಾಫಿಟ್ ಅಥವಾ ಸ್ಫೋಟಕಾತ್ಮಕ ಬದಲಾವಣೆ ಸಾಧ್ಯವಾಗಿರುತ್ತೆ. ಅಮಾವಾಸ್ಯೆ ಶನಿ ಯೋಗ ಇದ್ದರೆ ತಾಯಿ ತಂದೆಯ ಲಾಭದಿಂದ ಬೆಳೆಯುವ ಸಾಧ್ಯತೆ ಜಾಸ್ತಿ ಇರುತ್ತೆ. ಶನಿ ಜ್ಞಾನ, ಸ್ಮಿತ ಮತ್ತು ನಂಬಿಕೆಯ GURU ಆಗಿರುತ್ತೆ. ಶ್ರದ್ಧೆ ಇದ್ದರೆ ಈ ರಾಶಿಯವರಿಗೆ ದೇವರು ದ್ವಾರ ತೆರೆಯುತ್ತಾರೆ. ಇನ್ನು ಎರಡನೆಯ ರಾಶಿ ನೋಡೋದಾದರೆ ಅದು ಮೀನರಾಶಿ. ಈ ರಾಶಿಯವರ ಮೇಲೆ GURU ಅಧಿಪತಿ ಗ್ರಹ ಆಗಿರುತ್ತೆ. ಧಾತೃ, ಧರ್ಮ ಮತ್ತು ವಿದ್ಯೆಯ ಪ್ರಭಾವಶಾಲಿ ಗ್ರಹ ಇದಾಗಿರುತ್ತೆ. GURU ಭಾವದಲ್ಲಿ ಇದ್ದರೆ, ವಿಶೇಷವಾಗಿ ಎರಡನೆಯ ಮನೆ, ಐದನೆಯ ಮನೆ ಅಥವಾ 11ನೆಯ ಮನೆಯಲ್ಲಿದ್ದರೆ ತಕ್ಷಣದ ಹಣದ ಲಾಭ, ಲಾಟರಿ, ಎಸ್ಟೇಟ್ ಲಾಭ ಸಿಗಬಹುದು. GURU ಮತ್ತು ರಾಹು ಯೋಗ ಇದ್ದರೂ ಕೆಲವೊಮ್ಮೆ ತಂತ್ರಜ್ಞಾನ ಲಾಭ ಅಂದರೆ ಕ್ರಿಪ್ಟೋಕರೆನ್ಸಿ ಅಥವಾ ಸ್ಟಾಕ್ ಮಾರ್ಕೆಟ್ ಮೂಲಕ ಹಣ ಬರಬಹುದು. GURU ದಶಾ ಸಮಯದಲ್ಲಿ ಈ ರಾಶಿಯವರ ಪ್ರವಾಸ, ಅಧ್ಯಯನದ ಅಥವಾ ಬಿದಿರಿದ ವ್ಯಕ್ತಿಯಿಂದ ದೊಡ್ಡ ಲಾಭ ನೋಡಬಹುದು. ಮೀನರಾಶಿಯವರಿಗೆ ಕಲ್ಪನಾಶಕ್ತಿ ಜಾಸ್ತಿ ಇರುತ್ತೆ. ಅವರು ಅದನ್ನು ಯೂಸ್ ಮಾಡಿಕೊಂಡು ಅತಿ ಬೇಗ ಶ್ರೀಮಂತರಾಗಲು ಸಾಧ್ಯವಾಗಿರುತ್ತೆ. ಇನ್ನು ಮೂರನೆಯ ರಾಶಿ ಬಂದು ಮಿಥುನ ರಾಶಿ. ಬುಧ ಗ್ರಹದ ರಾಶಿಯಾಗಿರುತ್ತೆ ಇದು. ಬುಧ ಅಂದರೆ ಬುದ್ಧಿವಂತಿಕೆ, ವ್ಯವಹಾರದ ಚಾತುರ್ಯ ಮತ್ತು ಚುಟುಕು ತೀರ್ಮಾನಗಳು. ಈ ರಾಶಿಯವರು ವ್ಯಾಪಾರ, ಬ್ಲಾಗಿಂಗ್, ಡಿಜಿಟಲ್ ಕ್ಷೇತ್ರ, ಕ್ರಿಪ್ಟೋ ಮತ್ತು ಷೇರು ಮಾರುಕಟ್ಟೆಯಲ್ಲಿ ಹೆಚ್ಚು ಹಣ ಮಾಡೋ ಸಾಧ್ಯತೆ ಹೊಂದಿರ್ತಾರೆ. ಬುಧ ಮತ್ತು ರಾಹು ಜೊತೆಗೆ ಇದ್ದರೆ ರಾತ್ರೋರಾತ್ರಿ ಯಶಸ್ಸು ಸಿಗಬಹುದು. ಅನುಭವಕ್ಕಿಂತ ಮೊದಲು ಹಣ ಎನ್ನುವುದು ಈ ರಾಶಿಗೆ ಸಾಧ್ಯವಾಗಬಹುದು. ರಾಹು ಲಾಭಸ್ಥಾನದಲ್ಲಿ ಇದ್ದರೆ ಸತತ ಹೊಸ ಲಾಭದ ಮಾರ್ಗಗಳು ತೆರೆದುಕೊಳ್ಳುತ್ತವೆ. ಒಂದೇ ಒಂದು ಐಡಿಯಾದಲ್ಲಿ ಮಿಥುನ ರಾಶಿಯವರು ಲಕ್ಷಾಧಿಪತಿ ಅಥವಾ ಕೋಟ್ಯಾಧಿಪತಿಯಾಗೋ ಸಾಧ್ಯತೆ ಜಾಸ್ತಿ ಇರುತ್ತೆ.
ಇನ್ನು ನಾಲ್ಕನೆಯ ರಾಶಿ ಯಾವುದು ಅಂತ ಅಂದರೆ ವೃಷಭ ರಾಶಿ. ಇದು ಶುಕ್ರದ ರಾಶಿ ಆಗಿರುತ್ತೆ. ಶುಕ್ರ ಅಂತ ಅಂದರೆ ಐಶ್ವರ್ಯ, ಸುಖ, ಲಾಭ ಮತ್ತು ಕಲಾತ್ಮಕತೆ. ಈ ರಾಶಿಯವರಿಗೆ ಬೆಳ್ಳಿ, ಭೂಮಿ ಅಥವಾ ರಿಯಲ್ ಎಸ್ಟೇಟ್ನಿಂದ ಹಣ ಸಿಗೋ ಸಾಧ್ಯತೆ ಹೆಚ್ಚು. ಶುಕ್ರ ಮತ್ತು GURU ಯೋಗ ಅಥವಾ ಶುಕ್ರ ಮತ್ತು ರಾಹು ಯೋಗ ಇದ್ದರೆ ವೇಗವಾಗಿ ಹಣ ಬರುವ ಸಾಧ್ಯತೆ ಇರುತ್ತೆ. ಇವರಿಗೆ ಕ್ರಿಯೇಟಿವ್ ಫೀಲ್ಡ್, ಫ್ಯಾಷನ್, ಮ್ಯೂಸಿಕ್ ಅಥವಾ ಸಾಂಸ್ಕೃತಿಕ ಕ್ಷೇತ್ರದಲ್ಲಿ ಎಲ್ಲಿಲ್ಲದ ಲಾಭವನ್ನು ನೋಡ್ತಾರೆ. ಲಾಭಸ್ಥಾನದಲ್ಲಿ ಶುಕ್ರ ಇದ್ದರೆ ಐಷಾರಾಮಿ ವಾಹನ ಮತ್ತು ಮನೆ ಸಿಗೋ ಸಾಧ್ಯತೆ ಜಾಸ್ತಿ ಇರುತ್ತೆ. ಇವರಿಗೆ ಸಡನ್ನಾಗಿ ಹಣ ಬಂದರೂ ಅದನ್ನು ಒಡೆತವಿಲ್ಲದೆ ಸ್ಥಿರವಾಗಿ ಇಟ್ಟುಕೊಳ್ಳೋ ಶಕ್ತಿ ಇದೆ. ಇನ್ನು ಒಂದು ಸಂದೇಶ ಕೊಡೋದಾದರೆ, ಯಾವುದೇ ರಾಶಿಯವರೇ ಇರಲಿ, ಶ್ರಮ, ಧೈರ್ಯ ಮತ್ತು ಧರ್ಮದ ಪಥವೇ ಆಧ್ಯಾತ್ಮಿಕ ಮತ್ತು ಭೌತಿಕ ಶ್ರೀಮಂತಿಕೆಯ ಮೂಲ. ಆದರೆ ರಾಶಿಗಳ ಪ್ರಭಾವವು ನಿಮ್ಮ ಜೀವನದ ಗತಿಯ ಮೇಲೆ ನಿಜಕ್ಕೂ ಪರಿಣಾಮ ಬೀರಬಹುದು. ಶ್ರೀಮಂತಿಕೆ ಎಂಬುದು ಕೇವಲ ಹಣವಲ್ಲ, ಅದು ನೆಮ್ಮದಿ, ಗೌರವ ಮತ್ತು ಆತ್ಮಸಂತೃಪ್ತಿಯೂ ಕೂಡ ಆಗಿರುತ್ತೆ. ಇವತ್ತಿನ ವಿಡಿಯೋದಲ್ಲಿ ಇಷ್ಟು ಹೇಳೋದಕ್ಕೆ ಇಷ್ಟಪಡ್ತೀನಿ. ನಿಮಗೇನಾದ್ರು ಈ ವಿಡಿಯೋ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಹೊಸದಾಗಿ ಏನಾದ್ರು ತೊಗೊಬರ್ತೀನಿ. ಅಲ್ಲಿವರೆಗೂ ಧನ್ಯವಾದಗಳು.